ಎಲ್ಲರಿಗೂ ನಮಸ್ಕಾರ. ದ್ರೌಪದಿ ಮರಣ ಹೊಂದಿದ್ದು ಹೇಗೆ, ಅವರ ಹಿಂದಿನ ಜನ್ಮದ ರಹಸ್ಯವೇನು ಅಂತ ತಿಳ್ಕೊಳ್ಳೋಣ. ದ್ರೌಪದಿ ಮಹಾಭಾರತದ ಪ್ರಮುಖ ಸ್ತ್ರೀ ಪಾತ್ರಗಳಲ್ಲಿ ಒಬ್ಬರು. ಕೆಲವು ಕಥೆಗಳಲ್ಲಿ ಮಹಾಭಾರತದಂತಹ ಘೋರ ಯುದ್ಧ ನಡೆಯುವುದಕ್ಕೆ ದ್ರೌಪದಿಯೇ ಕಾರಣ ಎಂದು ಹೇಳಲಾಗಿದೆ. ಮೊದಲಿಗೆ ದ್ರೌಪದಿ ತನ್ನ ಹಿಂದಿನ ಜನ್ಮದಲ್ಲಿ ಏನಾಗಿದ್ದರು ಅಂತ ತಿಳ್ಕೊಳ್ಳೋಣ. ಮಹಾಭಾರತದಲ್ಲಿನ ಎಷ್ಟೇ ಕಥೆಗಳನ್ನು ಓದಿದರೂ ಪದೇ ಪದೇ ಓದಬೇಕೆನ್ನುವ ಕುತೂಹಲ ಸೃಷ್ಟಿಯಾಗುತ್ತದೆ. ಮಹಾಭಾರತದ ಕತೆ ಇಂದಿಗೂ ಪ್ರಸ್ತುತವಾಗಿರಲು ಮುಖ್ಯ ಕಾರಣವೇನೆಂದರೆ ಪಾಂಡವರು ಮತ್ತು ಕೌರವರ ನಡುವೆ ನಡೆದ ಮಹಾನ್ ಯುದ್ಧವಾಗಿದೆ. ಪಾಂಡವರು ಮತ್ತು ಕೌರವರ ನಡುವೆ ಯುದ್ಧ ನಡೆಯಲು ದ್ರೌಪದಿಯು ಕಾರಣವೆಂದು ಹೇಳಲಾಗುತ್ತದೆ. ದ್ರೌಪದಿ ತನ್ನ ಹಿಂದಿನ ಜನ್ಮದಲ್ಲಿ ಮುದ್ಗಲ ಋಷಿಯ ಪತ್ನಿಯಾಗಿದ್ದರು ಎಂದು ಹೇಳಲಾಗುತ್ತದೆ. ಈ ಜನ್ಮದಲ್ಲಿ ದ್ರೌಪದಿಯನ್ನು ಮುದ್ಗಲಿ ಎಂದು ಕರೆಯಲಾಗುತ್ತಿತ್ತು. ಆದರೆ ದ್ರೌಪದಿಯ ಪತಿಯಾದ ಮುದ್ಗಲನು ತನ್ನ ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದಿದ್ದನು. ಅಂತಹ ಸಂದರ್ಭದಲ್ಲಿ ಮುದ್ಗಲಿಯು ಶಿವನನ್ನು ಒಲಿಸಿಕೊಳ್ಳಲು ತೀವ್ರವಾದ ತಪಸ್ಸನ್ನು ಮಾಡಿದರು. ಶಿವನು ಆಕೆಯ ತಪಸ್ಸಿಗೆ ಸಂತುಷ್ಟನಾಗಿ ಮುದ್ಗಲಿಯ ಮುಂದೆ ಬಂದು ನಿಲ್ಲುತ್ತಾರೆ. ನಂತರ ಮುದ್ಗಲಿ ಸಂತಸಗೊಂಡು ಶಿವನಿಗೆ ನಮಸ್ಕರಿಸುತ್ತಾರೆ. ಆಗ ಶಿವನು ಮುದ್ಗಲಿಯನ್ನು ಕುರಿತು, ನೀನು ನನ್ನನ್ನು ಕುರಿತು ತಪಸ್ಸನ್ನು ಮಾಡಲು ಕಾರಣವೇನು, ನಿನಗೆ ಏನು ವರ ಬೇಕು ಎಂದು ಕೇಳುತ್ತಾರೆ. ಪತಿಯನ್ನು ಕಳೆದುಕೊಂಡು ದುಃಖದಲ್ಲಿದ್ದಂತಹ ಮುದ್ಗಲಿಯು, ಇಂದಿನ ಜನ್ಮದಲ್ಲಿ ನನಗೆ ಅನ್ಯಾಯವಾಗಿದೆ, ಮುಂದಿನ ಜನ್ಮದಲ್ಲಾದರೂ ನನಗೆ ಸಕಲ ಸದ್ಗುಣಗಳುಳ್ಳ ಪತಿ ಬೇಕು ಎಂದು ಶಿವನಿಗೆ 5 ಬಾರಿ ಹೇಳಿದರು. ಇದು ಒಂದು ಮುಖ್ಯ ಕಾರಣವಾಗಿದೆ ಮುಂದಿನ ಜನ್ಮದಲ್ಲಿ 5 ಪಾಂಡವರನ್ನು ಪತಿಯಾಗಿ ಪಡೆಯಲು ದ್ರೌಪದಿ. ಶ್ರೀ ಮಹಾವಿಷ್ಣುವು ಮೊದಲೇ ಮಹಾಭಾರತದ ಯುದ್ಧವನ್ನು ರಚನೆ ಮಾಡಿಯಾಗಿತ್ತು. ಇದಕ್ಕೆ ಬರೆದ ಮುನ್ನುಡಿಯಾಗಿದೆ. ಮಹಾಭಾರತ ಯುದ್ಧ ಮುಗಿದ ನಂತರ ಪಾಂಡವರು ಮತ್ತು ದ್ರೌಪದಿ ಒಬ್ಬರನ್ನೊಬ್ಬರು ಬಿಟ್ಟಿರಲಿಲ್ಲ. ಕೊನೆಯ ಪ್ರಯಾಣದ ಮೊದಲು ಯುಧಿಷ್ಠಿರರು ಪರೀಕ್ಷಿತನನ್ನು ಹಸ್ತಿನಾಪುರದ ರಾಜನನ್ನಾಗಿ ಮಾಡಿದರು. ಪರೀಕ್ಷಿತನಿಗೆ ಪರೀಕ್ಷಿತ ಎಂದು ಹೆಸರು ಬಂದಿದ್ದೇ ಒಂದು ರೋಚಕ. ಈತ ಪ್ರತಿಯೊಂದನ್ನು ವೀಕ್ಷಿಸಿ ಪರೀಕ್ಷಿಸುತ್ತಿದ್ದರಿಂದ ಪರೀಕ್ಷಿತ ಎಂದು ಹೆಸರು ಬಂದಿತು. ಪಾಂಡವರು ದ್ರೌಪದಿ ಮತ್ತು ಅವರ ನಾಯಿಯೊಂದಿಗೆ ಕೊನೆಯ ಪ್ರಯಾಣಕ್ಕೆ ಹೊರಟರು. ಇಂದ್ರನ ರಥವು ಪಾಂಡವರು ಮತ್ತು ದ್ರೌಪದಿಯನ್ನು ಕರೆದೊಯ್ಯಲು ಬಂದಿತ್ತು. ಆದರೆ ನಾಯಿಯು ಆ ರಥದ ಮೇಲೆ ಹೋಗಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ರಥವನ್ನು ಖಾಲಿ ಕಳುಹಿಸಿ ಕಾಲ್ನಡಿಗೆಯಲ್ಲೇ ನಾಯಿಯೊಂದಿಗೆ ನಡೆದುಕೊಂಡು ಹೋಗಲು ಮುಂದಾದರು. ಕಾಲ್ನಡಿಗೆಯಲ್ಲೇ ಅವರು ಹಿಮಾಲಯದ ಮೂಲಕ ಸ್ವರ್ಗದ ಕಡೆಗೆ ತೆರಳಿದರು. ಆರಂಭದಲ್ಲಿ ದಕ್ಷಿಣದ ಕಡಲ ತೀರಗಳನ್ನು ತಲುಪಿದರು. ನಂತರ ಋಷಿಕೇಶ ಮತ್ತು ಬಳಿಕ ಹಿಮಾಲಯದ ಕಡೆಗೆ ತಮ್ಮ ಸಂಚಾರವನ್ನು ಪ್ರಾರಂಭಿಸಿದರು. ಅಂತಹ ಪರಿಸ್ಥಿತಿಯಲ್ಲಿ ದ್ರೌಪದಿ ಮಾರ್ಗ ಮಧ್ಯದಲ್ಲೇ ಬಿದ್ದು ಮರಣವನ್ನು ಹೊಂದುತ್ತಾರೆ. ಕಾರಣ ಕೇಳಿದಾಗ ಯುಧಿಷ್ಠಿರನು, ದ್ರೌಪದಿಯು ನಮ್ಮ 5 ಮಂದಿ ಪಾಂಡವರ ಪತ್ನಿಯಾಗಿದ್ದರೂ ಸಹ ಅವಳು ತನ್ನ ಸತಿ ಧರ್ಮವನ್ನು ಶ್ರದ್ಧೆಯಿಂದ ಪೂರೈಸಲಿಲ್ಲ. ನಮ್ಮ 5 ಜನರಲ್ಲಿ ಅವಳ ಹೃದಯದಲ್ಲಿ ಯಾವಾಗಲೂ ಅರ್ಜುನನ ಮೇಲೆ ಅಪಾರವಾದ ಪ್ರೀತಿ ಇತ್ತು. ಹಾಗಾಗಿ ದ್ರೌಪದಿಗೆ ಸ್ವರ್ಗವನ್ನು ಸೇರುವ ಅರ್ಹತೆ ಇರಲಿಲ್ಲ. ಅವಳು ನರಕವನ್ನು ಸೇರಬೇಕಾಗಿತ್ತು. ಇದರಿಂದ ಅವಳು ಮಾರ್ಗ ಮಧ್ಯದಲ್ಲೇ ತನ್ನ ಪ್ರಯಾಣವನ್ನು ಮುಗಿಸಿದಳು ಎಂದು ಯುಧಿಷ್ಠಿರರು ಹೇಳುತ್ತಾರೆ. ದ್ರೌಪದಿಯು ತನ್ನ ಮನಸ್ಸಿನಲ್ಲಿ ಭೇದ ಮಾಡಿದ ಕಾರಣದಿಂದ ದ್ರೌಪದಿಯು ಮೊದಲೇ ಪ್ರಯಾಣವನ್ನು ಮುಗಿಸಿದ್ದಾರೆ ಎಂಬ ಕಾರಣವನ್ನು ತಿಳಿಸಿದರು. ಆದರೆ ಸ್ವರ್ಗಕ್ಕೆ ಮೊದಲು ಪ್ರವೇಶ ಮಾಡಿದ್ದು ದ್ರೌಪದಿ. ಈಕೆಯು ವಿಷ್ಣುವಿನ ಮಹಾಭಕ್ತೆ.
ಮಹಾಭಾರತದ ಯುದ್ಧಕ್ಕೆ ಆಹಾರ ನೀಡಿದವರು ಉಡುಪಿಯವರಂತೆ. 18 ದಿನಗಳ ಕಾಲ ನಡೆದ ಮಹಾಭಾರತ ಯುದ್ಧದಲ್ಲಿ ಲಕ್ಷಾಂತರ ಜನ ಯೋಧರಿದ್ದರು. ಅವರಿಗೆ ಆಹಾರ ಒದಗಿಸುವ ವ್ಯವಸ್ಥೆ ತುಂಬಾನೇ ಮುಖ್ಯವಾಗಿತ್ತು. ಮಹಾಭಾರತ ಯುದ್ಧದಲ್ಲಿ ಲಕ್ಷಾಂತರ ಯೋಧರಿಗೆ ಪ್ರತಿನಿತ್ಯ ಆಹಾರವನ್ನು ಯಾರು ಒದಗಿಸುತ್ತಿದ್ದರು? ಮಹಾಭಾರತ ಯುದ್ಧ ಮುಗಿಯುವವರೆಗೆ ಆಹಾರದ ಕೊರತೆ ಬಂದಿರಲಿಲ್ಲವಂತೆ. ಹಾಗೆಯೇ ಆಹಾರವೂ ವ್ಯರ್ಥವಾಗಿರಲಿಲ್ಲ. ಮಹಾಭಾರತ ಯುದ್ಧದ ಕುರಿತು ನಾವು ಮಾತನಾಡುವುದಾದರೆ ಹೆಚ್ಚಾಗಿ ಯೋಧರ ಕುರಿತು ಮತ್ತು ಪಾಂಡವರು ಹಾಗೂ ಕೌರವರ ದ್ವೇಷದ ಕುರಿತು ಕೇಳಿರುತ್ತೇವೆ. ಮಹಾಭಾರತ ಯುದ್ಧ ಕೇವಲ ಸೋಲು ಗೆಲುವಾಗಿರಬಹುದು ಅಥವಾ ದ್ವೇಷದ ಕುರಿತು ಮಾತ್ರ ಹೇಳುವುದಿಲ್ಲ. ಬದಲಾಗಿ ಇದು ಯುದ್ಧ ನಡೆದ ಸ್ಥಳದಲ್ಲಿ ಸಂಭವಿಸಿದ ಚಿಕ್ಕ ಪುಟ್ಟ ವಿಚಾರಗಳ ಕುರಿತು ಬೆಳಕು ಚೆಲ್ಲುತ್ತದೆ. ಮಹಾಭಾರತ ಯುದ್ಧದಲ್ಲಿ ಕೇವಲ ಪಾಂಡವರು ಮತ್ತು ಕೌರವರು ಮಾತ್ರ ಇರಲಿಲ್ಲ, ಲಕ್ಷಾಂತರ ಯೋಧರು ಭಾಗವಹಿಸಿದ್ದರು. ಮಹಾಭಾರತ ಯುದ್ಧದಲ್ಲಿ ಲಕ್ಷಾಂತರ ಯೋಧರಿಗೆ ಆಹಾರದ ವ್ಯವಸ್ಥೆಯನ್ನು ಹೇಗೆ ಮಾಡಲಾಗಿತ್ತು? ಮಹಾಭಾರತ ಯುದ್ಧಕ್ಕೆ ಸಂಬಂಧಿಸಿದ ಈ ರಹಸ್ಯವೇನು ತಿಳಿದುಕೊಳ್ಳೋಣ. ಮಹಾಭಾರತ ಯುದ್ಧಕ್ಕಾಗಿ ಕುರುಕ್ಷೇತ್ರ ಯುದ್ಧ ಭೂಮಿಯನ್ನು ಆಯ್ದುಕೊಂಡಾಗ ಕೌರವರಿಗೆ ಮತ್ತು ಪಾಂಡವರಿಗೆ ಇಬ್ಬರು ಯುದ್ಧದಲ್ಲಿ ಎಷ್ಟು ಯೋಧರು ಭಾಗವಹಿಸಬಹುದು ಎನ್ನುವ ಊಹೆ ಇತ್ತು. ಇದಕ್ಕೆ ಸಂಬಂಧಿಸಿದಂತೆ ಶ್ರೀಕೃಷ್ಣನು ಸಾಕಷ್ಟು ವಿಚಾರಗಳನ್ನು ಯೋಧರಿಗೆ ಮೊದಲೇ ತಿಳಿಸಿದ್ದರು. ಇದರಲ್ಲಿ ಯೋಧರಿಗೆ ಆಹಾರ ವ್ಯವಸ್ಥೆಯನ್ನು ಮಾಡುವುದು ಕೂಡ ಪ್ರಮುಖ ವಿಚಾರವಾಗಿತ್ತು. ಆಹಾರ ವ್ಯವಸ್ಥೆಯ ಕುರಿತು ಚರ್ಚೆ ನಡೆಯುತ್ತಿರುವ ವಿಚಾರ ಉಡುಪಿಯ ರಾಜ ಪೆರುಂಜೋ ತೃತೀಯನಿಗೆ ತಿಳಿಯಿತು. ನಂತರ ಅವನು ಶ್ರೀಕೃಷ್ಣನನ್ನು ಭೇಟಿಯಾಗಿ ತನಗೆ ಯುದ್ಧದಲ್ಲಿ ಭಾಗವಹಿಸಲು ಆಸಕ್ತಿ ಇಲ್ಲ, ಆದರೆ ನನಗೆ ಈ ಯೋಧರಿಗೆ ಹಾಗೂ ಮಹಾನ್ ರಾಜರಿಗೆ ಆಹಾರ ವ್ಯವಸ್ಥೆಯನ್ನು ಒದಗಿಸುವ ಅವಕಾಶವನ್ನು ಕಲ್ಪಿಸಿಕೊಡುವಂತೆ ವಿನಂತಿಸಿದರು. ದ್ರೌಪದಿಯ ಹಿಂದಿನ ಜನ್ಮದ ರಹಸ್ಯ ಹಾಗೂ ಮಹಾಭಾರತದ ಯುದ್ಧದಲ್ಲಿ ಪಾಲ್ಗೊಂಡಿದ್ದ ಸೈನಿಕರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದರ ಬಗ್ಗೆ ಇಷ್ಟು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.